Dear brothers and sisters, as in 1 Thessalonians 5:23, may the Lord bless you.
ಪ್ರಿಯ ಸಹೋದರ ಸಹೋದರಿಯರೇ, ಮೊದಲನೇ ಥೆಸಲೋನಿಕ 5:23 ಪ್ರಕಾರವಾಗಿ ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ.
The Bible says, may the God of peace sanctify you through and through.
ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ ಎಂದು ಸತ್ಯವೇದವು ಹೇಳುತ್ತದೆ.
May your whole spirit, soul, and body be kept blameless at the coming of the Lord Jesus Christ.
ಕರ್ತನಾದ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾದಾಗ ನಿಮ್ಮ ಆತ್ಮ, ಪ್ರಾಣ, ಶರೀರಗಳು ದೋಷವಿಲ್ಲದೆ ಸಂಪೂರ್ಣವಾಗಿ ಕಾಣಿಸುವಂತೆ ಕಾಪಾಡಲ್ಪಡಲಿ ಎಂದು ಹೇಳಲ್ಪಟ್ಟಿದೆ.
This is the desire of many of you who are watching, isn't it?
ನಿಮ್ಮಲ್ಲಿ ವೀಕ್ಷಿಸುವ ಅನೇಕರಲ್ಲಿ ಇಂಥ ಬಯಕೆ ಇದೆಯಲ್ಲವೇ?
We want to live a holy life in this wicked world.
ಈ ದುಷ್ಟ ಲೋಕದಲ್ಲಿ ನಾವು ಪವಿತ್ರ ಜೀವನ ಮಾಡಲು ಬಯಸುತ್ತೇವೆ.
1 Thessalonians 4:7 says, God has called us not to impurity but to holiness.
ಮೊದಲನೇ ಥೆಸಲೋನಿಕ 4:7 ದೇವರು ನಮ್ಮನ್ನು ಬಂಡುತನಕ್ಕೆ ಕರೆಯದೆ ಶುದ್ಧರಾಗಿರುವುದಕ್ಕೆ ಕರೆದನು ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
God says, as I am holy, you be holy.
ನಾನು ಪರಿಶುದ್ಧನಾಗಿರುವ ಪ್ರಕಾರ ನೀವು ಪರಿಶುದ್ಧರಾಗಿರಿ ಎಂದು ದೇವರು ಹೇಳುತ್ತಾರೆ.
God wants to transform us into His image.
ದೇವರು ತನ್ನ ಸಾರೂಪ್ಯದಲ್ಲಿ ನಮ್ಮನ್ನು ಮಾರ್ಪಡಿಸುವುದಕ್ಕೆ ಬಯಸುತ್ತಾನೆ.
For us to become just like Him as a holy person, we cannot make ourselves holy.
ಆತನ ಹಾಗೆ ನಾವು ಪವಿತ್ರರಾಗಲು ಬಯಸುವುದಾದರೆ ನಮ್ಮನ್ನು ನಾವೇ ಪವಿತ್ರರಾಗಿ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
As in Hebrews 7:25, God intercedes for us so that we will be a complete person.
ಇಬ್ರಿಯ 7:25 ನೋಡುವಾಗ ದೇವರು ನಾವು ಪರಿಪೂರ್ಣರಾಗುವುದಕ್ಕೆ ಆತನು ನಮಗೋಸ್ಕರ ವಿಜ್ಞಾಪನೆ ಮಾಡುತ್ತಾನೆ.
Jesus pray for us to be holy.
ನಾವು ಪವಿತ್ರರಾಗಿರಲು ಯೇಸು ಪ್ರಾರ್ಥಿಸುತ್ತಾರೆ.
How did Jesus pray?
ಹೇಗೆ ಯೇಸು ಪ್ರಾರ್ಥಿಸುತ್ತಾರೆ?
In John 17:17, he says, sanctify them in the truth.
ಯೋಹಾನ 17:17 ನಿನ್ನ ಸತ್ಯದಲ್ಲಿ ಅವರನ್ನು ಶುದ್ಧೀಕರಿಸು ಎಂದು ಹೇಳುತ್ತಾನೆ.
We are sanctified through the Word of God.
ದೇವರ ವಾಕ್ಯದ ಮೂಲಕ ನಾವು ಶುದ್ಧೀಕರಿಸಲ್ಪಟ್ಟಿದ್ದೇವೆ.
And in verse 19, Jesus says, for their sake I sanctify myself so that they also may be sanctified in truth.
19ನೇ ವಾಕ್ಯದಲ್ಲಿ ಯೇಸು ಹೇಳುತ್ತಾರೆ, ಇವರು ನಿಜವಾಗಿ ಪ್ರತಿಷ್ಠರಾಗಬೇಕೆಂದು ನನ್ನನ್ನು ನಾನೇ ಇವರಿಗೋಸ್ಕರ ಪ್ರತಿಷ್ಠೆ ಮಾಡಿಕೊಂಡಿದ್ದೇನೆ.
What a loving Jesus we have for him to pray for us and to sanctify himself for our sake.
ನಮಗೋಸ್ಕರ ಪ್ರಾರ್ಥನೆ ಮಾಡಲು ಮತ್ತು ತನ್ನನ್ನು ತಾನೇ ನಮಗಾಗಿ ಪ್ರತಿಷ್ಠೆ ಮಾಡಿಕೊಳ್ಳಲು ಎಂಥ ಪ್ರೀತಿಯ ಯೇಸು ನಮಗಿದ್ದಾರಲ್ಲವೇ?
Because of Jesus' sacrifice on the cross, we become holy.
ಯೇಸು ಕ್ರಿಸ್ತನ ಶಿಲುಬೆಯ ಮೇಲೆ ತ್ಯಾಗದಿಂದಾಗಿ ನಾವು ಪವಿತ್ರರಾಗುತ್ತೇವೆ.
Sanctification is the work of the Holy Spirit too.
ಆ ಶುದ್ಧೀಕರಣ ಪವಿತ್ರಾತ್ಮನ ಕಾರ್ಯವಾಗಿದೆ.
In 2 Corinthians 3:3 it says, by the power of the Holy Spirit we become holy.
2ನೇ ಕೊರಿಂಥ 3:3 ಹೇಳಲ್ಪಟ್ಟಿದೆ, ಪವಿತ್ರಾತ್ಮನ ಬಲದಿಂದ ನಾವು ಶುದ್ಧೀಕರಿಸಲ್ಪಡುತ್ತೇವೆ.
As in 1 Corinthians 6:11, the work of sanctification is done by the Holy Spirit.
1ನೇ ಕೊರಿಂಥ 6:11 ಪ್ರಕಾರ ಪವಿತ್ರಾತ್ಮನ ಕಾರ್ಯಗಳಿಂದಲೇ ನಾವು ಶುದ್ಧೀಕರಣ ಹೊಂದುತ್ತೇವೆ.
And in 2 Thessalonians 3:3, the Bible says, the Lord will establish you and guard you against the evil one.
2ನೇ ಥೆಸಲೋನಿಕ 3:3 ಸತ್ಯವೇದವು ಹೇಳುತ್ತದೆ, ಆತನು ನಿಮ್ಮನ್ನು ದೃಢಪಡಿಸಿ ನೀವು ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು.
After He makes us holy, He establishes us
ಆತನು ನಮ್ಮನ್ನು ಪವಿತ್ರ ಮಾಡಿದ ಮೇಲೆ ನಮ್ಮನ್ನು ಆತನು ದೃಢಪಡಿಸುವನು,
and He guards us from the evil one.
ಕೆಡುಕನ ಕೈಗೆ ಸಿಕ್ಕದಂತೆ ಕಾಪಾಡುವನು.
Sanctification is a process.
ಶುದ್ಧೀಕರಣ ಒಂದು ಪ್ರಕ್ರಿಯೆಯಾಗಿದೆ.
Like a gardener, the Lord does everything in our lives.
ಒಬ್ಬ ತೋಟಗಾರನ ಹಾಗೆ ದೇವರು ನಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಆತನು ಮಾಡುತ್ತಾನೆ.
God is our best gardener.
ದೇವರೇ ನಮಗೆ ಉತ್ತಮರಾದಂತಹ ತೋಟಗಾರರಾಗಿದ್ದಾರೆ.
A gardener cuts away sucker shoots that drain away the energy of a plant.
ಒಂದು ಸಸಿಯ ಶಕ್ತಿಯನ್ನು ವ್ಯರ್ಥ ಮಾಡುವಂತಹ ಆ ಭಾಗವನ್ನು ತೋಟಗಾರನು ಅದನ್ನು ಕಡಿದು ಹಾಕುವಂಥವನಾಗಿದ್ದಾನೆ.
Likewise, the Lord cuts away some part of your life as they are draining away your life.
ಅದೇ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಯಾವುದು ವ್ಯರ್ಥವಾಗುತ್ತಿದೋ ಅದನ್ನು ದೇವರು ಕೆಲವು ಸಾರಿ ಕಡಿದು ಹಾಕುತ್ತಾನೆ.
Sometimes pruning hurts,
ಕೆಲವು ಸಾರಿ ಕಡಿದು ಹಾಕುವುದು ನೋವು ತರುವಂಥದ್ದಾಗಿದೆ.
but it is for your benefit in the end.
ಆದರೆ ಕೊನೆಯಲ್ಲಿ ಅದು ನಿಮ್ಮ ಒಳ್ಳೆಯದಕ್ಕಾಗಿಯೇ ಆಗಿರುತ್ತದೆ.
The Lord does this so that we are sanctified completely.
ಕರ್ತನು ಅದನ್ನು ಮಾಡುತ್ತಾನೆ, ಯಾಕೆಂದರೆ ನಾವು ಪೂರ್ಣವಾಗಿ ಶುದ್ಧೀಕರಿಸಲ್ಪಡುವುದಕ್ಕಾಗಿ.
He wants us to be a complete person.
ನಾವು ಪೂರ್ಣ ವ್ಯಕ್ತಿಗಳಾಗಬೇಕೆಂದು ಆತನು ಬಯಸುತ್ತಾನೆ.
That's why Job said in Job 23:10,
ಅದಕ್ಕಾಗಿ ಯೋಬನು ಯೋಬ 23:10ರಲ್ಲಿ ಆತನು ಹೇಳುತ್ತಾನೆ,
"The Lord knows the way I take.
ಆತನಾದರೋ ನನ್ನ ದಾರಿಯನ್ನು ಬಲ್ಲನು.
When he has tested me, I will come forth as gold."
ಆತನೇ ನನ್ನನ್ನು ಶೋಧಿಸಿ ನೋಡಿದರೆ ಚೊಕ್ಕ ಬಂಗಾರವಾಗಿ ಕಾಣಿಸುವೇನು ಎಂದು ಹೇಳುತ್ತಾನೆ.
Gold goes through so many processes for it to be pure.
ಬಂಗಾರ ಶುದ್ಧವಾಗಿ ಕಾಣಿಸಲ್ಪಡುವುದಕ್ಕಾಗಿ ಅದು ಬಹಳ ಪ್ರಕ್ರಿಯೆಗಳ ಮೂಲಕವಾಗಿ ಹಾದು ಹೋಗುತ್ತದೆ.
God will make you as a gold in the end, dear friend,
ಪ್ರಿಯ ಸ್ನೇಹಿತರೆ, ಕೊನೆಯಲ್ಲಿ ದೇವರು ಬಂಗಾರವಾಗಿ ನಿಮ್ಮನ್ನು ಮಾಡುತ್ತಾರೆ.
so that we can stand before God as a blameless person.
ದೇವರ ಮುಂದೆ ನಾವು ದೋಷವಿಲ್ಲದ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ
God will purify not only your spirit, but your soul and body as a whole.
ನಿಮ್ಮ ಆತ್ಮ ಮಾತ್ರವಲ್ಲ, ನಿಮ್ಮ ದೇಹ ಪ್ರಾಣವನ್ನು ಕೂಡ ಆತನು ಶುದ್ಧೀಕರಿಸುತ್ತಾನೆ.
May the Lord make you holy even now.
ಕರ್ತನು ಈಗಲೇ ನಿಮ್ಮನ್ನು ಪವಿತ್ರ ಮಾಡಲಿ.
Our loving Heavenly Father, pour out your Holy Spirit upon your people, Lord.
ನಮ್ಮ ಕರ್ತನಾದ ಪ್ರೀತಿಯ ದೇವರೇ, ನಿನ್ನ ಪ್ರೀತಿಯ ಮಕ್ಕಳ ಮೇಲೆ ನಿನ್ನ ಪವಿತ್ರಾತ್ಮನನ್ನು ಸುರಿಸು.
Let your holiness come upon them right now.
ಈಗಲೇ ನಿನ್ನ ಪವಿತ್ರತೆ ಅವರ ಮೇಲೆ ಇಳಿದು ಬರಲಿ.
Lord, every one of us, including me, want to be just like you, Lord.
ಕರ್ತನೇ, ಎಲ್ಲರೂ ನನ್ನನ್ನು ಕೂಡಿ ನಿನ್ನ ಹಾಗೆ ಇರಲು ಬಯಸುತ್ತೇವೆ.
Father, make us holy,
ಕರ್ತನೆ, ಪವಿತ್ರರಾಗಿ ಮಾಡು, ಪವಿತ್ರರಾಗಿ, ಇನ್ನೂ ಹೆಚ್ಚಾಗಿ ಪವಿತ್ರರಾಗಿ.
holy, more holy. Father, prepare us for your coming, Lord.
ಕರ್ತನೇ, ನಿನ್ನ ಬರೋಣಕ್ಕಾಗಿ ನಮ್ಮನ್ನು ಶುದ್ಧ ಮಾಡು.
Let your very holiness come upon everyone who is watching now.
ಕರ್ತನೇ, ಈಗ ವೀಕ್ಷಿಸುತ್ತಿರುವ ಪ್ರತಿ ಒಬ್ಬರ ಮೇಲೆ ನಿನ್ನ ಪವಿತ್ರತೆ ಇಳಿದು ಬರಲಿ.
Every power of the evil, let it leave in Jesus' name.
ಎಲ್ಲ ಕೆಟ್ಟತನದ ಬಲವು ಈಗಲೇ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Every evil spirit that is haunting your people, leave in Jesus' name.
ನಿನ್ನ ಮಕ್ಕಳಿಗೆ ತೊಂದರೆ ಪಡಿಸುವಂಥ ಎಲ್ಲ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಹೋಗಲಿ.
Let your holiness be seen in your children.
ನಿನ್ನ ಪವಿತ್ರತೆ ನಿನ್ನ ಮಕ್ಕಳನ್ನು ತುಂಬಿಕೊಳ್ಳಲಿ.
Let all the sins be washed away by the power of the Holy Spirit.
ಪವಿತ್ರಾತ್ಮನ ಸಾಮರ್ಥ್ಯದ ಮೂಲಕ ಎಲ್ಲ ಪಾಪಗಳು ತೊಳೆಯಲ್ಪಡಲಿ.
Let the temptations leave.
ಎಲ್ಲ ಶೋಧನೆಗಳು ಬಿಟ್ಟು ಹೋಗಲಿ.
Let the addictions leave.
ಎಲ್ಲ ಚಟಗಳು ಬಿಟ್ಟು ಹೋಗಲಿ.
Let your perfect anointing come upon them, Lord,
ನಿನ್ನ ಪರಿಪೂರ್ಣ ಅಭಿಷೇಕ ಅವರ ಮೇಲೆ ಇಳಿದು ಬರಲಿ.
and make them a complete person
ಪೂರ್ಣ ವ್ಯಕ್ತಿಯಾಗಿ ಅವರನ್ನು ಮಾಡು.
with full of your Spirit,
ಪೂರ್ಣ ನಿನ್ನ ಆತ್ಮದಿಂದ ತುಂಬು.
with full of Jesus.
ಪೂರ್ಣ ಯೇಸುವಿನಿಂದ ತುಂಬಿರಲಿ.
Father, transform them into your image
ತಂದೆಯೇ, ನಿನ್ನ ಸಾರೂಪ್ಯದಲ್ಲಿ ಅವರನ್ನು ಪರಿವರ್ತನೆ ಮಾಡು.
and lift them up to greater heights.
ಉನ್ನತ ಸ್ಥಾನಕ್ಕೆ ಅವರನ್ನು ಮೇಲೆತ್ತು.
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.